ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಈಗಾಗಲೇ ಸೆಪ್ಟೆಂಬರ್ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಏಕಾದಶಿಯ ಉಪವಾಸವನ್ನು, ಅಂದರೆ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನೆ ಏಕಾದಶಿ ಅಥವಾ ಜಯಂತಿ ಅಂದರೆ ವಾಮನ ಜಯಂತಿ ಕೂಡ ಇರೋದ್ರಿಂದ, ಇದರ ಜೊತೆಗೆ ಶ್ರವಣ ನಕ್ಷತ್ರದಲ್ಲಿ ಈ ದ್ವಾದಶಿಯಂದು ಶ್ರವಣ ನಕ್ಷತ್ರ ಇರೋದ್ರಿಂದ ನಾವು ತಪ್ಪದೇ ಏಕಾದಶಿಯ ಉಪವಾಸವನ್ನು ಮಾಡಿ ನಂತರ ಮರುದಿನ ದ್ವಾದಶಿಯಂದು ಪಾರಣೆಯನ್ನು ಮಾಡದೆ ದ್ವಾದಶಿಯಂದು ಕೂಡ ಪೂರ್ತಿ ಒಂದು ಉಪವಾಸವನ್ನು ಮಾಡಿ ತ್ರಯೋದಶಿಯಂದು ನಾವು ಪಾರಣೆಯನ್ನು ಮಾಡಬೇಕು ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ. ಅದರ ಬಗ್ಗೆ ಮಾಹಿತಿಯನ್ನು ಕೂಡ ನಾನು ಸಂಕ್ಷಿಪ್ತವಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾರು ಏಕಾದಶಿಯ ಆಚರಣೆಯನ್ನು ಮಾಡಿ ಸಂಪೂರ್ಣ ಒಂದು ಫಲ ಬೇಕು ಅಂತಂದರೆ ತಪ್ಪದೆ ನಾವು ಆ ಏಕಾದಶಿಗಳ ವ್ರತಕಥೆಯನ್ನು ಕೇಳಿದ್ರೇ ನಮಗೆ ಆ ಪೂಜೆಯ ಅಥವಾ ಏಕಾದಶಿಯ ಸಂಪೂರ್ಣ ಫಲ ಪ್ರಾಪ್ತಿಯಾಗೋದು. ಹಾಗಾಗಿ ಯಾರು ಪರಿವರ್ತನಾ ಏಕಾದಶಿ ಅಥವಾ ಪಾರ್ಶ್ವ ಏಕಾದಶಿಯ ಅಥವಾ ಪದ್ಮ ಏಕಾದಶಿಯ ಒಂದು ಆಚರಣೆಯನ್ನು ಮಾಡ್ತೀರಾ ಅವರು ತಪ್ಪದೆ ಈ ವ್ರತಕಥೆಯನ್ನು ಕೇಳಲೇಬೇಕು. ಹಾಗಾಗಿ ಕೆಲವರು ಮುಟ್ಟಾದರೆ ನಾವು ಏಕಾದಶಿ ಆಚರಣೆಯನ್ನು ಮಾಡ್ಬೋದಾ, ಹಾಗೆ ಸೂತಕ ಇದ್ದರೆ ಏಕಾದಶಿ ಆಚರಣೆಯನ್ನು ಮಾಡ್ಬೋದಾ ಅಂತ ಕೇಳಿದ್ದೀರಾ. ಹಾಗಾಗಿ ಅವರಿಗೂ ಕೂಡ ಇದೇ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪಾಂಡವರಾಜ ಯುಧಿಷ್ಠಿರನು ಶ್ರೀಕೃಷ್ಣನ ಬಳಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ವಿವರಣೆಯನ್ನು ನೀಡಿ ಅಂತ ಹೇಳಿ ಕೇಳ್ತಾರಂತೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಈ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ ಎಂಬ ಹೆಸರಿನಿಂದ ಕರೀತಾರೆ. ಹಾಗೆ ಇದರ ಬಗ್ಗೆ ನಾನು ಈ ರೀತಿಯಲ್ಲಿ ವಿವರಣೆಯನ್ನು ನೀಡ್ತೀನಿ ಅಂತ ಹೇಳಿ ವ್ರತಕಥೆಯ ಮೂಲಕ ವಿವರಣೆಯನ್ನು ತಿಳಿಸ್ತಾರಂತೆ. ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತಿನಿ ಏಕಾದಶಿಯ ಕಥೆಯು ತ್ರೇತಾಯುಗದಲ್ಲಿ ಆರಂಭವಾದದ್ದು. ಪ್ರಹ್ಲಾದನ ಮೊಮ್ಮಗನಾದಂತಹ ರಾಜ ಮಹಾಬಲಿ ಮೂರು ಲೋಕಗಳನ್ನು ಅಂದರೆ ದೇವಲೋಕ, ಭೂಲೋಕ ಹಾಗೆ ಪಾತಾಳ ಲೋಕವನ್ನು ಅಸುರ ರಾಕ್ಷಸನಾಗಿದ್ದರೂ ಸಹ ಅವನು ಭಗವಾನ್ ವಿಷ್ಣುವಿನ ಪೂಜೆಯನ್ನು ಮಾಡ್ತಾ ಹಾಗೆ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ತನ್ನ ಅಜ್ಜ ಪ್ರಹ್ಲಾದನಂತೆ ಸಮರ್ಥ ರಾಜನಾಗಿ ಆಳ್ವಿಕೆಯನ್ನು ಮಾಡ್ತಿರ್ತಾನೆ. ಆತನ ಆಳ್ವಿಕೆಯ ಸಮಯದಲ್ಲಿ ಜನರು ಕಷ್ಟದಿಂದ ಬಳಲಿದ್ದೇ ಇಲ್ವಂತೆ. ರಾಜ್ಯದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಬಲಿಚಕ್ರವರ್ತಿಯ ಆಡಳಿತದಿಂದ ಬಹಳಷ್ಟು ಖುಷಿಯಾಗಿರ್ತಾರೆ. ರಾಜ್ಯದಲ್ಲಿ ಶಾಂತಿ ಸಮಾಧಾನ ಎಲ್ಲವೂ ಕೂಡ ನೆಲೆಸಿರುತ್ತೆ. ಆದರೆ ಇವನ ಈ ಒಳ್ಳೆತನವೇ ಇವನನ್ನು ಪರೀಕ್ಷೆಗೆ ಒಳಪಡುವಂತೆ ಮಾಡುತ್ತದೆ. ರಾಜ ಬಲಿಚಕ್ರವರ್ತಿಯ ಉದಾರ ಮನಸ್ಸಿನಿಂದ ಖುಷಿಯಾಗಿದ್ದಂತಹ ಜನ ಆತನನ್ನೇ ದೇವರೆಂದು ಪೂಜೆಯನ್ನು ಮಾಡಲು ಹೊರಟಿರ್ತಾರೆ. ಹಾಗೆ ಪೂಜೆಯನ್ನು ಕೂಡ ಮಾಡ್ತಿರ್ತಾರೆ. ಇದರಿಂದ ದೇವತೆಗಳಿಗೆ ಮತ್ಸರ ಉಂಟಾಗಿ ಬಲಿಚಕ್ರವರ್ತಿಯಿಂದ ತಮ್ಮ ಅಧಿಕಾರಕ್ಕೆ ಕುತ್ತು ಬರಬಹುದೆಂಬ ಭಯದಿಂದ ಬಲಿಚಕ್ರವರ್ತಿಯ ಖ್ಯಾತಿಯನ್ನು ಕುಗ್ಗಿಸಬೇಕೆಂದು ಉಪಾಯವನ್ನು ಮಾಡ್ತಾರೆ. ಬಳಿಕ ಮಹಾವಿಷ್ಣುವನ್ನು ಭೇಟಿಯನ್ನು ಮಾಡಿ ಅವರ ಬಳಿ ಇವರ ಕಷ್ಟವೆಲ್ಲವನ್ನು ಕೂಡ ಹೇಳ್ಕೊಳ್ತಾರೆ. ಬಲಿಚಕ್ರವರ್ತಿಯ ದಯೆ ಕರುಣೆ ಬಗ್ಗೆ ತಿಳಿದಿದ್ದಂತಹ ಮಹಾವಿಷ್ಣು ಸ್ವತಃ ತಾವೇ ಬಲಿಚಕ್ರವರ್ತಿಯನ್ನು ಪರೀಕ್ಷಿಸಲು ವಾಮನ ರೂಪವನ್ನು ತಾಳ್ತಾರೆ. ಪರೀಕ್ಷೆಗೆ ಮುಂದಾದಂತಹ ವಿಷ್ಣು ಬಡಬ್ರಾಹ್ಮಣನಾಗಿ ಕುಬ್ಜ ರೂಪದಲ್ಲಿ ಬಲಿಚಕ್ರವರ್ತಿಯ ಬಳಿ ಹೋಗ್ತಾರೆ. ತನಗೆ ಭೂಮಿದಾನ ಮಾಡುವಂತೆ ಕೇಳಿಕೊಳ್ತಾರೆ. ತನ್ನ ಮೂರು ಪಾದಗಳು ಆಕ್ರಮಿಸುವಷ್ಟು ಸ್ಥಳವನ್ನು ನನಗೆ ದಾನವನ್ನು ನೀಡುವಂತೆ ಬಲಿಚಕ್ರವರ್ತಿಯಲ್ಲಿ ಕೇಳಿಕೊಳ್ತಾರೆ. ಅದರಂತೆಯೇ ಬಲಿಚಕ್ರವರ್ತಿ ಇದಕ್ಕೆ ಸಮ್ಮತಿಯನ್ನು ಕೂಡ ಸೂಚಿಸ್ತಾರೆ. ಆಗ ವಾಮನ ರೂಪವಾದಂತಹ ಮಹಾವಿಷ್ಣುವು ಬೃಹತಾಕಾರದಲ್ಲಿ ಬೆಳೆದು ತನ್ನ ಒಂದು ಹೆಜ್ಜೆಯನ್ನು ಭೂಮಿಯ ಮೇಲೆ ಇಡುತ್ತಾರೆ. ಎರಡನೇ ಹೆಜ್ಜೆಯನ್ನು ಆಕಾಶದ ಮೇಲೆ ಇಡುತ್ತಾರೆ. ಅದು ಸಂಪೂರ್ಣ ಆಕಾಶವನ್ನೇ ಆವರಿಸಿಕೊಳ್ಳುತ್ತೆ. ಇದಾದ ಬಳಿಕ ಬಲಿಚಕ್ರವರ್ತಿಗೆ ಇದು ವಿಷ್ಣುವಿನ ಅವತಾರವೆಂಬುದು ತಿಳಿಯುತ್ತೆ. ಆಗ ವಿಷ್ಣು ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕು, ಸ್ಥಳವೇ ಇಲ್ಲವೆಂದು ಹೇಳಿದಾಗ ಪರಿಸ್ಥಿತಿ ಅರಿತಿದ್ದಂತಹ ಬಲಿಚಕ್ರವರ್ತಿ ಕೊಟ್ಟ ಮಾತನ್ನು ತಪ್ಪಲಾರೆ ಎಂದು ತನ್ನ ತಲೆಯ ಮೇಲೆ ಮೂರನೆಯ ಹೆಜ್ಜೆ ಇಡಲು ಹೇಳುತ್ತಾರೆ. ಆಗ ವಿಷ್ಣುವು ತಮ್ಮ ಮೂರನೇ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಡ್ತಾರೆ. ಹಾಗೆ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ಕಲಿಸಿ ಪಾಠವನ್ನು ಕೂಡ ಕಲಿಸ್ತಾರೆ. ನಂತರ ರಾಜ ಬಲಿಚಕ್ರವರ್ತಿಯು ಎಲ್ಲ ದೇವರುಗಳನ್ನು ಹಾಗೆ ಭಗವಾನ್ ಇಂದ್ರನನ್ನು ತನ್ನ ನಡವಳಿಕೆ ಹಾಗೆ ನಮ್ಮ ಒಂದು ಕಾರ್ಯದಿಂದ ಕ್ಷಮೆಯನ್ನು ಮಾಡುವಂತೆ ಕೇಳಿಕೊಳ್ತಾರೆ. ಇದರಿಂದ ಸಂತೋಷಗೊಂಡಂತಹ ಮಹಾವಿಷ್ಣುವು ರಾಜ ಬಲಿಚಕ್ರವರ್ತಿಯ ನಿವಾಸದಲ್ಲೇ ಯಾವಾಗಲೂ ಇರುವುದಾಗಿ ರಾಜನಿಗೆ ಭರವಸೆಯನ್ನು ಕೂಡ ನೀಡ್ತಾರೆ. ಕಥೆಯ ಪ್ರಕಾರ ಬಲಿರಾಜನು ಈ ಪಾರ್ಶ್ವ ಅಥವಾ ಪರಿವರ್ತನೆ ಏಕಾದಶಿಯ ಶುಭ ದಿನದಂದು ಭಗವಾನ್ ವಾಮನ ವಿಗ್ರಹವನ್ನು ಸ್ಥಾಪಿಸ್ತಾರೆ. ಹಾಗೆ ಈ ಪರಿವರ್ತನೆ ಏಕಾದಶಿ ದಿನದಂದು ವಾಮನ ಜಯಂತಿ ಅಂದರೆ ವಾಮನ ರೂಪವನ್ನು ಈ ಏಕಾದಶಿ ದಿನದಂದೇ ಆಗಿರೋದ್ರಿಂದ ವಾಮನ ಜಯಂತಿ ಎಂದು ಕೂಡ ಆಚರಣೆಯನ್ನು ಮಾಡ್ತಾರೆ. ಹಾಗಾಗಿ ಸಂಪೂರ್ಣವಾಗಿ ಈ ಪರಿವರ್ತನೆ ಏಕಾದಶಿಯ ವ್ರತಕಥೆಯು ಇದಾಗಿತ್ತು. ಈ ಪರಿವರ್ತಿನಿ ಏಕಾದಶಿ ಎಂಬ ಹೆಸರು ಬರೋಕೆ ಭಗವಾನ್ ಮಹಾವಿಷ್ಣುವು ಯೋಗ ನಿದ್ರೆಯಿಂದ ಎಡಭಾಗದಿಂದ ಬಲಭಾಗಕ್ಕೆ ಪರಿವರ್ತನೆಯಾಗಿರೋದ್ರಿಂದ, ಅಂದರೆ ಮಗ್ಗುಲಾಗಿ ತಿರುಗಿ ಮಲಗಿರೋದ್ರಿಂದ ಈ ಏಕಾದಶಿಯನ್ನು ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತನೆ ಏಕಾದಶಿ ಎಂಬ ಹೆಸರಿನಿಂದ ಕೂಡ ಆಚರಣೆಯನ್ನು ಮಾಡಲಾಗುತ್ತೆ. ಹಾಗೆ ಬಹಳಷ್ಟು ಜನರಿಗೆ ಸೂತಕ ಇದ್ದಂಥ ಸಮಯದಲ್ಲಿ ಹಾಗೆ ಮುಟ್ಟಾದಂಥ ಮೈಲಿಗೆ ಇರುವಂಥ ಸಮಯದಲ್ಲಿ ಏಕಾದಶಿ ಆಚರಣೆಯನ್ನು ಮಾಡಬಹುದಾ, ಹೇಗೆ ಮಾಡ್ಬೋದು ಅಂತ ಕೇಳ್ತೀರಾ. ಹಾಗಾಗಿ ಅವ್ರಿಗೋಸ್ಕರ ಅನುಕೂಲ ಆಗಲಿ ಅಂತ ತಿಳಿಸ್ಕೊಡ್ತೀನಿ.
ಏಕಾದಶಿ ಉಪವಾಸವನ್ನು ಪ್ರತಿಯೊಬ್ಬರು ಅಂದರೆ ಮುಟ್ಟಾದಂಥ ಮಹಿಳೆಯೂ ಕೂಡ ಆಚರಣೆಯನ್ನು ಮಾಡಲೇಬೇಕು ಅಂತ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಾಗಿ ಯಾರ ಮನೆಯಲ್ಲಿ ಸೂತಕ ಇರುತ್ತೆ, ಹಾಗೆ ಯಾರು ಒಂದು ಮುಟ್ಟಾಗಿರ್ತೀರ ಅವರೂ ಕೂಡ ತಪ್ಪದೇ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಲೇಬೇಕು. ಆದರೆ ಪೂಜೆಯನ್ನು ಮಾಡೋಕ್ಕೆ ಬರಲ್ಲ. ಹಾಗೆ ಮಹಾವಿಷ್ಣುವಿನ ಸ್ತೋತ್ರ ಆಗಿರ್ಬೋದು ಅಥವಾ ಮಂತ್ರ ಜಪ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಇದೆಲ್ಲವನ್ನ ಕೂಡ ನೀವು ಉಚ್ಚಾರಣೆಯನ್ನು ಮಾಡದೆ ಮನಸ್ಸಿನಲ್ಲೇ ನಾಮಸ್ಮರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ನೀವು ಕೂಡ ಅಂದರೆ ಯಾರು ಮುಟ್ಟಾಗಿರ್ತೀರ ಅವರೂ ಕೂಡ, ಹಾಗೆ ಯಾರ ಮನೆಯಲ್ಲಿ ಸೂತಕ ಇರುತ್ತೆ ಅವರೂ ಕೂಡ ತಪ್ಪದೇ ಈ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡಿ ಅಂತ ತಿಳಿಸ್ತೀನಿ. ಹಾಗೆ ಬಹಳಷ್ಟು ಜನ ಏಕಾದಶಿಯ ಆಚರಣೆಯನ್ನು ಮಾಡ್ತೀರಾ, ಆದರೆ ವ್ರತಕಥೆಯನ್ನು ಬಹಳಷ್ಟು ಜನ ಒಂದು ಮಹತ್ವವನ್ನು ಇಟ್ಟು ನೀವೆಲ್ಲ ಕೇಳೋದೇ ಇಲ್ಲ. ಯಾಕಂದರೆ ಏಕಾದಶಿ ಆಚರಣೆಗೆ ಎಷ್ಟು ಮಹತ್ವವಿದೆ ಅದರಷ್ಟೇ ಏಕಾದಶಿಯ ವ್ರತಕಥೆಗೂ ಕೂಡ ಇದೆ. ಹಾಗಾಗಿ ಪುರಾಣಗಳಲ್ಲೇ ತಿಳಿಸಿದೆ, ಯಾರು ಏಕಾದಶಿಯ ವ್ರತಕಥೆಯ ಅಧ್ಯಯನವನ್ನು ಮಾಡ್ತಾರೆ ಅಥವಾ ಏಕಾದಶಿಯ ವ್ರತಕಥೆಯನ್ನು ಕೇಳ್ತಾರೆ ಅವರಿಗೆ ಮಾನಸಿಕ ಅಸ್ವಸ್ಥತೆ ಆಗಿರ್ಬೋದು ಅಥವಾ ಮಾನಸಿಕ ಆರೋಗ್ಯ ಆಗಿರ್ಬೋದು ಮತ್ತು ದೈಹಿಕ ಆರೋಗ್ಯ ಆಗಿರ್ಬೋದು, ಎಲ್ಲವೂ ಕೂಡ ಬಹಳಷ್ಟು ಸುಧಾರಣೆಯನ್ನು ಕಾಣುತ್ತೆ. ಹಾಗೆ ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಾ ಅಂತ ಹೇಳಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಏಕಾದಶಿಯನ್ನು ಎಷ್ಟು ಮಹತ್ವವನ್ನು ಕೊಟ್ಟು ಆಚರಣೆಯನ್ನು ಮಾಡ್ತೀರಾ ಅಷ್ಟೇ ಮಹತ್ವವನ್ನು ಇಟ್ಟು ಈ ಏಕಾದಶಿಯ ವ್ರತಕಥೆಗಳನ್ನು ಕೂಡ ನೀವು ಕೇಳಬೇಕು. ಆಗಲೇ ಮಾತ್ರ ನಿಮಗೆ ಈ ಏಕಾದಶಿಯ ಸಂಪೂರ್ಣ ಫಲ ಪ್ರಾಪ್ತಿಯಾಗೋದು. ಹಾಗಿದ್ರೆ ಸಂಪೂರ್ಣವಾಗಿ ನಾನೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ತಪ್ಪದೇ ನಾಳೆ ನೀವು ಈ ವ್ರತಕಥೆಯನ್ನು ಕೇಳಿ, ಹಾಗೆ ಎಲ್ಲರೂ ಕೂಡ ಏಕಾದಶಿ ಆಚರಣೆಯನ್ನು ಮಾಡಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಯಾರು ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಹಾಗೆ ಮಾಡದೇ ಇದ್ದರೂ ಕೂಡ ತಪ್ಪದೇ ಈ ವ್ರತಕಥೆಯನ್ನು ಕೇಳಬೇಕು ಅಂತ ಇರ್ತೀರ, ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಅನುಕೂಲ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.